ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏನು ಸರ್, ಪಬ್ಲಿಕ್ ಮಾಡಿಲ್ಲ ಸರ್. ಇದಾ ನಲ್ವತ್ತು ಜನ ಮೇಲೆ ಇದು.
ಹೆಸರೇನು? ಹಾಂ, ಹ್ಞೂ, ಎಲ್ಲಿ ತಿಂದಿರಿ ನೀವು? ಎಲ್ಲ ತಾಯಿ ಕೇಕ್ ತಿನ್ನೋದೆಲ್ಲಿ? ಹಾಂ, ಎಲ್ಲಿ ಎಲ್ಲಿ?
ಸ್ವಲ್ಪ ಈ ಕಡೆ ಬನ್ನಿ.
ಇಲ್ಲ ಸ್ಕೂಲಲ್ಲೇ ಅಲ್ಲೇ. ಎಷ್ಟು ಜನಕ್ಕೆ ಆಯ್ತಂಗ? ಎಷ್ಟು ಜನಕ್ಕೆ ಒಟ್ಟು ಗೊತ್ತಿಲ್ಲ. ನಿಮ್ಗಲ್ಲಿ ನಿಮ್ಗಲ್ಲಿ ಈಗ ಆರಾಮ. ಇದೆಲ್ಲ ತಿನ್ಬಾರ್ದು, ಊಟ ಮಾಡ್ಕೋಬೇಕು, ಬಿಸಿ ಊಟ ಮಾಡ್ಕೋಬೇಕು, ಚೆನ್ನಾಗಿ ಓದ್ಬೇಕು. ತಂದೆ ತಾಯಿಗಳು ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ಬಾರ್ದು ಮಕ್ಕಳಿಗೆ. ಕೊಡದೆ ಹೆಂಗೆ ತಗೊಳ್ರಿ ಅಂಗಡಿಯಲ್ಲಿ ಬೇಕ್ರಿಲಿ? ಏನು ಆರಾಮಿದೀಯಾ?
ಅನ್ಕೊಂಡಿದೀನಿ ಕಣಪ್ಪ, ಇವತ್ತು ಇರ್ಬೇಕು ಅನ್ಕೊಂಡಿದೀನಿ ನಾನು.
ಯಾವ ಸ್ಕೂಲ್?
ಅಮೂಲ್ಯ.
ಇದೇ ಸ್ಕೂಲ್ ತಾನೆ?
ನನ್ ಸ್ಟಾಫ್ ಬೇರೆ ಇಲ್ವಲ್ಲಪ್ಪ.
ಇದು ನಿಮ್ಗೆ ದುಡ್ಡು ಕೊಡೋರು ಯಾರು?
ನಮ್ಮಿಬ್ರು ಸಿ ಎಚ್ ಸೀನಿಯರು, ನಮ್ಮ ಸಿಸ್ಟರು.
ಮನೆ ಕೇಕ್ ಯಾರು ತಗೊಂಡ್ರಿ?
ಯಾವ್ದಾದ್ಮೇಲೆ ಇಷ್ಟು ಸ್ಯಾಂಪಲ್ ಕಲೆಕ್ಟ್ ಮಾಡಕ್ ಯಾವ್ದು ಸ್ಯಾಂಪಲ್ ಇಲ್ಲ, ಎಲ್ಲ
ಸ್ನೇಹಿತರುಗಳು ಅವೆಲ್ಲ.
ಇದು ಡಾಂಪೆರಿಡಾನ್ ಬೇಕು ಕಣಪ್ಪ ಶಶಿ. ಇದು ಊಟಕ್ಕೆ ಮುಂಚೆ ಡಾಂಪೆರಿಡಾನ್ ಮಾತ್ರೆ ಬೇಕಿತ್ತು ಕಣಪ್ಪ ಶಶಿ.
ಏನಾಯಿತು?
ಬೇದಿ.
ಹಾಂ ಹಾಂ ಹೇಗಾಯಿತು ಪುಟ್ಟ ಅದು?
ವಾಮಿಟ್ ಆಗಿಲ್ಲ, ಬರೀ ಬೇದಿ.
ವಾಮಿಟ್ ಆಗಿಲ್ಲ.
ಪುಟ್ಟ, ಈಗ ನೀನು ಕೇಕ್ ತಿಂದ್ರಿ ಅಂತ ಹೇಳ್ತಿದ್ದಾರೆ, ಏನಾಯಿತು ಅಲ್ಲಿ ಶಾಲೆಯಲ್ಲಿ? ಎಷ್ಟು ಜನ ಇದ್ರಿ ಪುಟ್ಟ?
ಸರ್, ನೂರ ಹದಿನಾರು ಜನ.
ಹಾಂ,
ಸರ್, ನೂರ ಹದಿನಾರು ಜನ
ನೂರ ಹದಿನಾರು ಜನಕ್ಕೂ ಇದೇ ಥರ ಆಗಿದೆಯಾ? ಎಷ್ಟು ಜನಕ್ಕಾಗಿದೆ ಪುಟ್ಟ?
ಏಯ್ತ್ ನೈನ್ತ್ ಅವ್ರು ಮಾತ್ರ.
ಹ್ಞೂ, ಏನಾಯಿತು ಆ್ಯಕ್ಚುಲಿ ಅದು?
ಸರ್, ಗೊತ್ತಿಲ್ಲ.
ಹ್ಞೂ, ಒಟ್ನಲ್ಲಿ ಬೇದಿ ಆಗಿದೆ ಅಷ್ಟೇ.
ನಾವು ಹೊರ್ಗಡೆಯಿಂದ ಕೇಕ್ ತಿಂದಿದ್ದೀವಿ.
ಹೊರಗಡೆಯಿಂದ ಕೇಕ್ ತಿನ್ಕೊಂಡ್ಬಂದ್ರ? ಸ್ಕೂಲಲ್ಲಿ ಏನಾದ್ರು ತಿಂದಿದ್ರಾ? ಏನು ಮಾಡಿಲ್ಲ. ಓಕೆ, ಅಷ್ಟು ಜನ ಎಲ್ಲೋಗಿದ್ರಿ ಹಾಗಾದರೆ ನೂರತ್ತು ಜನ?
ನಾವು ವರ್ಷ ವರ್ಷ ದಿನ ಕೇಕ್ ಎಸ್ತಿದ್ವಿ.
ಹ್ಞೂ, ಓಕೆ. ನಿಮ್ಮ ಮಾಸ್ಟ್ರು ಬಿಟ್ರಾ ಹೊರಗಡೆ ಹೋಗೋದಕ್ಕೆ ನಿಮ್ಮ ನೂರೈವತ್ತು ಜನಕ್ಕೆ?
ಸರ್, ಇಲ್ಲ.
ಬಿಡಲಿಲ್ವಾ? ನೀವೆಲ್ಲ ಹೆಂಗೆ ಹೋದ್ರಿ ಹಾಗಾದರೆ?
ಸರ್, ಅಲ್ಲೇ ಮಾಡಿದ ಕ್ಲಾಸಲ್ಲಿ ಮೂರು ಗಂಟೆ ಮೇಲೆ ಕೇಳ್ಕೊಂಡು.
ಕೇಕ್ ಕ್ಲಾಸಲ್ಲೇ ಕಟ್ ಮಾಡಿದ್ರಾ? ಓಕೆ, ಏನಾಯಿತು ಆ್ಯಕ್ಚುಲಿ ಅಲ್ಲಿ? ಎಲ್ಲ ತಿಂದ್ರಾ ಆವಾಗ ಕೇಕು?
ಎಲ್ಲ ತಿಂದ್ವಿ.
ಹ್ಞೂ, ತಿಂದಮೇಲೆ ಈ ಥರ ಆಗಿರೋದಾ?
ಓ ಎಲ್ಲ ಅಲ್ಲೇ ಹೋಗದೆ ಸೀತಾಪತಿ ಮಗಳು.
ನಾನು ಮತ್ತೆ ಪುಣೆಯಿಂದ ಕರ್ಕೊಂಡಿದ್ದೀನಿ. ಮತ್ತೆ ಇವ್ರು ರೆಸ್ಪಾನ್ಸಿಬಲ್ ಹೆಡ್ ಮಾಸ್ಟರ್ ನೀವು. ಫೋನ್ ಮಾಡಿದ ತೆಗೆದು ಸಿಕ್ಕಲಿಲ್ಲ. ಎಸ್ ಸಿ ಎಸ್ ಟಿಗಳು ಕುಂದು ಕೊರತೆ ಸಭೆ ನನಗೆ ಹಾಂ ನಾಲ್ಕು ಗಂಟೆ ಗಂಟೆ ಇತ್ತು.
ಹುಷಾರಾದ ಸರ್ ನಾವು. ಹ್ಞೂ
ಈಗ ನೀವು ಜವಾಬ್ ನಾನು ತಿಳಿಸ್ತೀನಿ. ನಿಮ್ಮ ನಂಬರು ಆಚೆ ಈಚೆ ಆಗಿತ್ತು. ಬೆಳಗ್ಗಿಂದ ನಾಲ್ಕು ಗಂಟೆವರೆಗೂ ಎಸ್ ಸಿ ಎಸ್ ಟಿ ಕುಂದು ಕೊರತೆ ಸಭೆ. ನಾನು ಅಲ್ಲಿ ಮುಗಿಸ್ಕೊಂಡು ಬಂದೆ. ಕೇಕ್ ಯಾರು ಕೇಕ್ ತಂದಿದ್ದರು?
ಹೊರಗಡೆ ತಿಂದಿರೋದು ಸರ್.
ಯಾರು ತಂದರು?
ಕೇಕ್ ತಿಂದಿರೋದು ಹುಡುಗರು.
ಯಾರ್ಯಾರು ಹೋಗಿದ್ರು? ನೀವೇ ಕಳಿಸಿದ್ರು ಒಳಗೆ?
ಇಲ್ಲ ಸರ್, ಅವರು
ಅವರು ಅಷ್ಟು ಎಷ್ಟು ಜನ ಮಕ್ಕಳು?
ಅವರು ಇಲ್ಲಿ ರಾಮನಹಳ್ಳಿ ದೇಶದಿಂದ ತಿಂದಿರೋದು ಒಂದು ಇಪ್ಪತ್ತು ಇಪ್ಪತ್ತೆರಡು ಮಕ್ಕಳು
ರೀ ಸ್ವಾಮಿ, ಮಾತಾಡ್ತಿರೋದು ಇಪ್ಪತ್ತು ಮಕ್ಕಳು. ಇಪ್ಪತ್ತು ಮಕ್ಕಳು ಸ್ಕೂಲ್ ಸ್ಕೂಲ್ ಅವ್ರು ಯಾಕೆ ಯಾಕೋದ್ರು?
ಹೊರಗಡೆ ತಿಂದಿರೋ ಸರ್. ಅವರು ಊಟ
ಪರ ಪರವರ್ತಿ ತಿಂದಿರಾ?
ಅಲ್ಲ ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ ಯಾವ ಸ್ಕೂಲ್?
ತಿಂದಿರೋದು.
ಎಷ್ಟೊತ್ತಿಂದ ಅದು ಇದು?
ಎಲ್ಲ ಒಂದು ನಾಲ್ಕು ನಾಲ್ಕೂವರೆ ಮೇಲೆ ತಿಂದಿರೋದು ಮೊನ್ನೆ
ಯಾವತ್ತು? ಮೊನ್ನೆ ಮೊನ್ನೆ ದಿನ, ನೆನ್ನೆ ದಿನ ಅಲ್ವಾ?
ಮೊನ್ನೆ ಮೊನ್ನೆ
ಅದು ಸ್ಕೂಲ್ ಬಿಟ್ಟ ಮೇಲೆ ಮಾಡಿರೋದ?
ಹಾಂ ಸರ್.
ತಿಂದು ಆಮೇಲೆ ಪುನಃ ಸ್ಕೂಲ್ ಬಂದಿರಲ್ಲ ಈಗ?
ಸ್ಕೂಲ್ಗೆ ಬಂದಿದ್ದು ಮಕ್ಕಳೆಲ್ಲ ಬಂದಿದ್ದು ಸರ್. ಎಲ್ಲ ಮಕ್ಕಳು ಚೆನ್ನಾಗಿದ್ದಾರೆ ಸರ್.
ಎಲ್ಲ ಮಕ್ಕಳು ಚೆನ್ನಾಗಿದ್ರು?
ಇವು ಕೇಕ್ ತಿಂದಿರೋ ಮಾತ್ರ ಒಂದು ಇಪ್ಪತ್ತು ಮಕ್ಕಳು ಸರ್, ಇಪ್ಪತ್ತೆರಡು ಮಕ್ಕಳು.
ಎಷ್ಟು ಜನ ಅಂದ್ರೆ ರಾ ಇಲ್ಲಿ ತಿಂದಿರೋದು ಬೆಳಗ್ಗೆ ಎಷ್ಟೊತ್ತವರೆಗೂ ಗೊತ್ತಾಗಿಲ್ವಾ?
ಇಲ್ಲ, ನೈಟು ಅವ್ರಿಗೆ ಆಗಿ ನಮ್ಮ ಸ್ಕೂಲ್ಗೆ ಬಂದೇ ಇಲ್ಲ ಸರ್ ಈ ಮಕ್ಕಳು.
ಬಂದಿಲ್ವಾ?
ಬಂದಿಲ್ಲ,
ಬಂದಿಲ್ಲ ಸರ್ ಇವರು.
ಬೆಳಿಗ್ಗೆ ಬೆಳಿಗ್ಗೆ ಬಂದಿಲ್ಲ.
ಬೆಳಿಗ್ಗೆ ಬಂದಿಲ್ಲ, ಬಂದಿಲ್ಲ.
ಬೆಳಿಗ್ಗೆ ಬಂದಿಲ್ಲ ಸರ್.
ಬಂದಿಲ್ಲ.
ಈಗ ಮನೆಯಿಂದ ಆಸ್ ಮನೆಯಿಂದ ಇಲ್ಲಿ ಬಂದರು.
ಆ ಮನೆಯಿಂದ ಇಲ್ಲಿಗೆ ಬಂದಿಲ್ಲ.
ಮನೆಯಿಂದ ಇಲ್ಲಿಗೆ ಬಂದಿರೋದು ಸರ್.
ಪೋಷಕರು ಏನು ಹೇಳ್ತಾರೆ?
ಪೋಷಕರು ಅದೇ ರಾತ್ರಿ ಹೊಟ್ಟೆ ನೋವು ಮಿಡ್ ನೈಟ್
ಅದೇ ಬೆ- ಬೆ- ರಾತ್ರಿ ಮಿಡ್ ನೈಟಿಂದ ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿಯಿಂದ ವಾಮಿಂಟು, ಹೊಟ್ಟೆ ನೋವು ಸರ್.
ಮೂರು ಗಂಟೆಯಿಂದ ಶುರುವಾಗಿದ್ದು, ಮೂರು ಗಂಟೆಯಿಂದ.
ನಾನು ರಾಜೇಂದ್ರ ಫೋನ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ
ನಮ್ಮ ಸ್ಕೂಲ್ ಬಂದಿಲ್ಲ ಸರ್ ಬೆಳಿಗ್ಗೆ ಮಕ್ಕಳು.
ಯಾರು ಮಕ್ಕಳು ಬಂದಿಲ್ಲ ಸರ್ ಯಾರು.
ಆಯಿತು, ನಿಮ್ಮ C R P B C ಇವರು ಹೇಳ್ಬೇಕು ನೀವು.
ಹೇಳ್ಬೇಕು ಇವ್ರಿಗೆ.
ಇವ್ರು ಹೇಳಿಲ್ಲ ಅಂದ್ರೆ ಗೊತ್ತಾಗಲಿಲ್ಲ ನನಗೆ ವಿಷಯ.
ಹೇಳಿದ್ವಿ ಸರ್, ಹೇಳಿದ್ವಿ.
ಆಮೇಲೆ ಎಮ್ ಎಲ್ ಎ ಅವರು ಡಾಕ್ಟ್ರಿಗೆ ಫೋನ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಮೇಲೆ ನೋಡ್ಕೊಂಡು ಬ ನೋಡ್ಕೊಂಡು ಬರಕ್ಕೆ ಫೋನ್ ಮಾಡಿ ಆಯಿತು. ನೋಡ್ಕೊಂಡು ಸ್ವಲ್ಪ ಮಕ್ಕಳಿಗೆ ಶಿಸ್ತಿಗೆ ಕಳಿಸು.
ಈ ಮಕ್ಕಳು ನಮ್ಮ ಬೆಳಿಗ್ಗೆ ನಮ್ಮ ಶಾಲೆಗೆ ಬಂದಿಲ್ಲ.
ಆಯ್ತು, ಅವ್ರಿಗೆ ಸರಿಯಾಗಿ ಅವ್ರ ಆರೋಗ್ಯ ಚೆನ್ನಾಗಾದ್ಮೇಲೆ ಒಂದು ಒಂದಿನ ಅಷ್ಟೇ ಚೇಂಜ್ ಇಲ್ಲ.
ನೈಟು ಅವ್ರಿಗೆ ಅಪ್ಸೆಟ್ ಆಗಿದೆ.
ಆಮೇಲೆ ಬಂದು ನಾಳೆ ರೆಸ್ಟ್ ಮಾಡ್ತೀನಿ, ಸೋಮವಾರ ಬರ್ತೀನಿ, ಸೋಮವಾರ ಬರ್ತೀನಿ.
ಸರ್, ಎಷ್ಟು ಹೇಳಿದ್ರಿ ಸರ್? ಹೇಳಿದ್ರಿ ಸರ್.
ನೋಡಿ, ಇವೆಲ್ಲ ಇವೆಲ್ಲ ನಿಮ್ಮ ಸುಮ್ಮನೆ ಸಮಸ್ಯೆಗಳು ಏನೇನಾಗ್ತಾವೆ ಇದಾಯಿತು.
ಆ್ಯಕ್ಚುಲಿ ನೋಡ್ತಾ ಇದ್ದೀವಿ.
ಗೊತ್ತಿಲ್ಲ, ಬೆಳಗ್ಗೆ ಬಂದಾಗ ವಾಂತಿ ಭೇದಿ ಅಂತ ಮಕ್ಕಳು ಮೂರು ಜನ ಬಂದರು. ಆಮೇಲೆ ಅವ್ರಿಗೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಶುರು ಮಾಡಿದೆ ನಾನು. ಆಮೇಲೆ ಸ್ಟಾಫ್ ಎಲ್ಲ ಟ್ರೈ ಇದಕ್ಕೆ ಹೋಗಿದ್ರು ಲಾರ್ವಸ್, ಎಲ್ಲ ಸ್ಟಾಫ್ಗಳನ್ನೂ ಕರೆಸ್ಕೊಂಡೆ. ಆಮೇಲೆ ಇಮಿಡಿಯೇಟಾಗಿ ಸ್ಕೂಲು ಅವ್ರನ್ನ ಟೀಚರ್ಸ್ನೆಲ್ಲ ಕರೆಸ್ದೆ. ಊರೊಂದಷ್ಟು ಪಂಚಾಯತಿ ಅವ್ರಿಗೆ ಹೇಳಿದೆ. ಎಲ್ಲರ ಸಹಕಾರದಿಂದ ಇಷ್ಟು ಮಕ್ಕಳನ್ನು ಆಮೇಲೆ ಹಿಂದಿಂದನೇ ಹಿಂದಿಂದನೇ ಮಕ್ಕಳು ಬರೋಕ್ಕೆ ಶುರುವಾದವು. ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸಫಿ ಸ್ಟೇಬಲ್ ಆದಮೇಲೆ ಕೇಸ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾ ಇದ್ದೀನಿ.
ಮೇಡಮ್, ಏ ಯಾವುದರಿಂದ ಬಂದಿದೆ ಅಂತ ಇದು?
ಮೋಸ್ಟ್ ಹುಡುಗ ಆಮೇಲೆ ಮಕ್ಕಳುಗಳನ್ನ ಸ್ವಲ್ಪ ಸ್ಟೇಬಲ್ ಆದ್ಮೇಲೆ ಮಕ್ಕಳನ್ನೆಲ್ಲ ಕೇಳಿದೆ. ನೆನ್ನೆ ಕೇಕ್ ಕಟ್ ಮಾಡಿ ತಂದು ಎಲ್ಲ ಕೇಕ್ ತಿಂದು ಮಕ್ಳಿಗೆ ಬಂದಿದೆ ಅಂತ ಹೇಳಿದ್ರು.
ಓಕೆ ಓಕೆ ಎಷ್ಟು ಜನ ಸ್ಟೂಡೆಂಟಿಗೆ ಈ ಥರ ಆಗಿದೆ?
ಒಟ್ಟಿಲ್ಲಿ ನನಗೆ ನಾನು ಟ್ರೀಟ್ ಮಾಡಿರೋದು ಮೂವತ್ತಾರು ಮೂವತ್ತಾರು ಕೇಸೇನೋ ನನ್ಗೆ ಲೆಕ್ಕ ಇರೋದು.
ಓಕೆ.
ಆರು ಮಕ್ಕಳು ಮನೆಗೆ, ಅವ್ರು ಸ್ವಲ್ಪ ಸ್ಟೇಬಲ್ ಇದ್ರು. ಅವ್ರು ಕೇಳಿದೆ, ನಿಮ್ಗೆ ಯಾಕೆ ಜಾಸ್ತಿ ಆಗಿ? ನಾವು ಸ್ವಲ್ಪ ತಿಂದ್ವಿ, ನಮ್ಗೆ ಇಷ್ಟ ಆಗಲಿಲ್ಲ ಕೇಕು ಅಂದರು. ಕಡಿಮೆ ಆಗಿದೆ ಸ್ವಲ್ಪ ತಿಂದವಕ್ಕೆ ಈಗ ಆಗಿದೆ ಅಷ್ಟೇ. ಮೋಸ್ಟ್ ಪ್ರಾಬ್ಲಿ ಏನಾಗಿದೆಯೋ, ಫುಡ್ ಪಾಯ್ಸನ್ ಇರ್ಬೋದು. ಅದಕ್ಕೆ ಈ ನಬ್ ನನಗೆ ಬೆಳಗ್ಗೆ ಯಾರೂ ಇಲ್ಲ, ಕೇಸ್ ಸ್ಟೇಬಲ್ ಆದರೆ ಸಾಕು ಅಂತ ಟ್ರೀಟ್ಮೆಂಟ್ ಶುರು ಮಾಡಿಬಿಟ್ಟಿದ್ವಿ. ಸ್ಯಾಂಪಲ್ ಕಲೆಕ್ಷನ್ ಮಾಡಿದ್ದೀವಿ, ಕಳಿಸ್ಕೊಟ್ಟಿದ್ದೀವಿ. ಅದ್ರ ರಿಪೋರ್ಟ್ ಬರಬೇಕು
ಓಕೆ. ಹಾಗಾದರೆ ಕೇಕಿಂದ ಬಂದಿದೆ ಅಂತ ನಾ ರೇಷನ?
ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಅದು ರಿಪೋರ್ಟ್ ಬರ್ತದೆ.
ರಿಪೋರ್ಟ್ ಬರಬೇಕು. ಮಕ್ಕಳು ಹೇಳಿದ್ದು ಹಂಗಂತ ಹೇಳಿದ್ವು. ಎಲ್ಲ ಮಕ್ಕಳು ಏನು ತಿಂದ್ರಿ ಅಂತ ಕೇಳಿದೆ, ಮಕ್ಕಳೆಲ್ಲ ಅದೇ ಹೇಳಿದ್ರು.
ಓಕೆ.
ಹುಷಾರು ತಪ್ಪದ ಮಕ್ಕಳು ಮಾತ್ರ ಕೇಳಿದ್ದು, ಬೇರೆ ಯಾರನ್ನೂ ಕೇಳಲಿಲ್ಲ ನಾನು.
ಓಕೆ.
ಹ್ಞೂ.
.